ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Babbajji YouTube ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ನೇಹಿತರೆ, ಯಾರೆಲ್ಲ ಮೊದಲ ಬಾರಿಗೆ ನನ್ನ ಚಾನಲ್ ನೋಡ್ತಿದ್ದರೆ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ವಿನಂತಿ ಮಾಡ್ಕೊಳ್ತಾ, ಸ್ನೇಹಿತರೆ, ನಿನ್ನೆ ನಾವೊಂದು ಪೇಪರಲ್ಲಿ ನೋಡಿದ್ವಿ, ಏನು ಈಗಾಗಲೇ ಅಧಿಸೂಚನೆ ಆಗಿತ್ತು ಶಿಕ್ಷಕರ ವರ್ಗಾವಣೆ ಮಾಡಲಿಕ್ಕೆ. ಕಾರಣಾಂತರಗಳಿಂದ ಏನು ವರ್ಗಾವಣೆ ನಿಂತಿತ್ತು ಕಳೆದ ವಾರ ಸರ್ಕಾರದ ಏನು ಇಲಾಖಾ ಆದೇಶದ ಪ್ರಕಾರ. ಆದರೂ ಕೂಡ ಕೆಲವು ಶಿಕ್ಷಕರು ದಿನ ಕರೆ ಮಾಡ್ತಾಯಿದ್ರು, ಶಿಕ್ಷಕರ ವರ್ಗಾವಣೆ ಏನಾಯಿತು ಏನಂತೇಳಿ, ಅಥವಾ ಹೆಚ್ಚುವರಿ ಶಿಕ್ಷಕರ ಬಗ್ಗೆ ಏನಾಯಿತು ಅಂತೇಳಿ ಮಾಹಿತಿ ಕೇಳ್ತಾಯಿದ್ರು. ನಿನ್ನೆ ಬಂದಿರತಕ್ಕಂಥ ಪತ್ರಿಕೆ ಮಾಹಿತಿಯ ಜೊತೆಗೆ ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ, ನಾನು ತೊಗೊಂಡಂಥ ಮಾಹಿತಿ ಪ್ರಕಾರ ಶಿಕ್ಷಕರ ವರ್ಗಾವಣೆ ಆಕಾಂಕ್ಷಿತರಿಗೆ ಸ್ವಲ್ಪ ಮಾಹಿತಿಯನ್ನು ನೀಡಬೇಕಂತೇಳಿ ಈ ವಿಡಿಯೋ ಮಾಡ್ತಿದ್ದೀನಿ ಸ್ನೇಹಿತರೆ. ಏನು ವಿಷಯ ಅಂತಂತಂದರೆ, ವರ್ಗಾವಣೆ ಮಾತ್ರ ನಿಲ್ಲಲ್ಲ, ವರ್ಗಾವಣೆ ಮಾತ್ರ ನಡೆದೇ ನಡೆಯುತ್ತೆ. ಯಾರೂ ಆತಂಕಕ್ಕೆ ಒಳಗಾಗಬಾರ್ದು. ಇಲಾಖೆ ಕೂಡ ಅದನ್ನೇ ಹೇಳಿದೆ. ಏನಂತ ಹೇಳಿದ್ದಾರೆ ಇಲ್ಲಿ ನೋಡಿ, ಆತಂಕ ಬೇಡ ಅಂತ ಹೇಳ್ತಕ್ಕಂಥದ್ದು. ವರ್ಗಾವಣೆ ಹೆಚ್ಚುವರಿ ಪಟ್ಟಿ ವಿಚಾರದಲ್ಲಿ ಅಂತಿಮ ನಿರ್ಧಾರ ಮಾಡಿಲ್ಲ, ವಿಶೇಷ ಶಿಕ್ಷಕರನ್ನ ಹೇಗೆ ನಿಯೋಜನೆ ಮಾಡಬೇಕಂತೇಳಿ ಆದೇಶ ಹೊರಡಿಸಿಲ್ಲ, ಹಾಗಾಗಿ ಇದನ್ನು ಪ್ರಕಟ ಮಾಡ್ತೀವಿ, ಹಾಗಾಗಿ ಯಾವುದೇ ರೀತಿಯಲ್ಲಿ ಗೊಂದಲಕ್ಕೊಳಗಾಗಬೇಡ್ರಿ ಅಂತ ಹೇಳ್ತಿದ್ದಾರೆ. ಏನಂತಂದರೆ, ಮಾನ್ಯ ಸಚಿವರಿಗೆ ಎಲ್ಲ ಶಿಕ್ಷಕರ ಕಳೆದ ಬಾರಿ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲಿ ತಿಳಿಸಿರುವ ಹಾಗೆ ಎಲ್ಲ ಶಿಕ್ಷಕರು ಸಾಕಷ್ಟು ಒತ್ತಡವನ್ನು ಮಾಡಿದರು, ಹೆಚ್ಚುವರಿ ಪ್ರಕ್ರಿಯೆಯನ್ನು ಕೈ ಬಿಡಿ, ನಮಗೆ ಅನ್ಯಾಯ ಆಗ್ತಿದೆ ಅಂತಕ್ಕಂಥದ್ದನ್ನು ಅವರು ತೋಡ್ಕೊಂಡಿದ್ರು. ಹಾಗಾಗಿ ಮಾನ್ಯ ಸಚಿವರು ಒಂದೆರಡು ದಿನ ಈ ವಿಚಾರಗಳ ಬಗ್ಗೆ ಕೂಲಂಕುಷವಾಗಿ ವಿಚಾರ ಮಾಡ್ಬೇಕಂತೇಳಿ ಇಲಾಖಾಧಿಕಾರಿಗಳಿಗೆ ಸೂಚನೆ ನೀಡಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಬಟ್ಟು ಕೆಲವರು ಹೆಚ್ಚುವರಿ ಪ್ರಕ್ರಿಯೆ ನಿಲ್ಲಿಸಬೇಕು ಅಂತಕ್ಕಂಥದ್ದನ್ನು ಕೇಳ್ತಾ ಇದ್ದಾರೆ. ಕಡೆಗೆ ಏನಂತಂದರೆ, ಕೆಲವರು ಸ್ನೇಹಿತರು ಹೇಳ್ತಾಯಿದ್ರು, ಹೆಚ್ಚುವರಿ ಪ್ರಕ್ರಿಯೆ ನಿಂತರೆ ನಮಗೆ ವೇಕೆನ್ಸಿ ಸಿಗ್ತವೆ ಸರ್, ಹಾಗಾಗಿ ಹೆಚ್ಚುವರಿ ಪ್ರಕ್ರಿಯೆ ನಿಲ್ಲಬೇಕು, ಮತ್ತು ಕೋರಿಕೆ ವರ್ಗಾವಣೆ ನಡೀಬೇಕು ಅಂತೇಳಿ. ಬಟ್ ನನ್ನ ಮಾಹಿತಿ ಇರೋ ಪ್ರಕಾರ ಮತ್ತು ಇಲಾಖೆ ಮಾಹಿತಿ ಎಲ್ಲಿ ನೀಡಿದೆ ನೋಡಿ, ಈ ವರ್ಷ ಮಾತ್ರ ಮರು ಹಂಚಿಕೆ ವರ್ಗಾವಣೆ ಮಾತ್ರ ಇದೆ ಅಲ್ವಾ. ಹಾಗಾಗಿ ನನ್ನ ಮಾಹಿತಿ ಪ್ರಕಾರ ಈ ಹೆಚ್ಚುವರಿ ಪ್ರಕ್ರಿಯೆ ನಿಲ್ಲಲ್ಲ, ಈ ವರ್ಗಾವಣೆ ಪ್ರಕ್ರಿಯೆ ನಡೆದೇ ನಡೆಯುತ್ತೆ. ಆದರೆ ಏನಂತಂದರೆ, ಹಳೆಯ ಲೋಪದೋಷಗಳು ಏನಿದ್ವಲ್ಲ, ವಿಶೇಷ ಶಿಕ್ಷಕರಿಗೆ, ದೈಹಿಕ ಶಿಕ್ಷಕರಿಗೆ, ಹಿಂದಿ ಶಿಕ್ಷಕರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ತಕ್ಕಂಥ ಪ್ರಕ್ರಿಯೆಯನ್ನು ಈಗ ಮಾಡ್ತಾಯಿದ್ದಾರೆ. ಇದು ಈಗೇನಲ್ಲ, ಮೊದಲಿಂದಲೂ ಕೂಡ ಶಿಕ್ಷಕರು ಕಡ್ಡಾಯ ವರ್ಗಾವಣೆ ಬಂದಂಥ ಸಂದರ್ಭದಲ್ಲೂ ಸರ್ಕಾರಕ್ಕೆ ಇಲಾಖೆ ಒತ್ತಡ ಪ್ರಕ್ರಿಯೆ ಮಾಡ್ತಕ್ಕಂಥದ್ದು, ವರ್ಗಾವಣೆ ನಿಲ್ಲಿಸ್ತಕ್ಕಂಥದ್ದು ಇದೆಲ್ಲ ಸಹಜವಾಗಿ ಮಾಡ್ತಾನೆ ಬಂದಿದ್ದಾರೆ. ಅದೇ ರೀತಿಯಲ್ಲಿ ಈ ಬಾರಿ ಹೆಚ್ಚುವರಿ ಶಿಕ್ಷಕರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಖಂಡಿಸ್ತಕ್ಕಂಥದ್ದು ಮತ್ತು ಸಚಿವರ ಗಮನಕ್ಕೆ, ಇಲಾಖೆ ಗಮನಕ್ಕೆ ತರ್ತಕ್ಕಂಥ ಪ್ರಕ್ರಿಯೆ ಮಾಡಿದ್ದಾರೆ. ಯಾರೆಲ್ಲರಿಗೆ ಶಿಕ್ಷಕರಿಗೆ ಅನ್ಯಾಯವಾಗಿದೆ ಅದನ್ನು ಸರಿಪಡಿಸಲಿಕ್ಕೆ ಪ್ರಯತ್ನ ಪಡಲಿ. ಜೊತೆಗೆ ಪ್ರತಿ ವರ್ಷ ವರ್ಗಾವಣೆ ನಡಿಬೇಕು. ಯಾಕಂತಂದರೆ ಇದನ್ನು ಏನು ಕೋರಿಕೆ ವರ್ಗಾವಣೆ ನಡಿಬೇಕು. ಮತ್ತು ಇನ್ನೊಂದು ಅವೈಜ್ಞಾನಿಕ ನಿಯಮಗಳನ್ನು ಫಸ್ಟು ಸರಿಪಡಿಸಿದರೆ ಎಲ್ಲರಿಗೂ ವೇಕೆನ್ಸೀಸ್ಗಳು ಸಿಗ್ತವೆ. ಕಾಲಕಾಲಕ್ಕೆ ನೇಮಕಾತಿಗಳಿಲ್ಲ. ಈಗ ನೋಡಿ, PST ಶಿಕ್ಷಕರು ಇದ್ದಿದ್ದು GPT ಶಿಕ್ಷಕರಾಗಿ ಮ್ಯಾಪಿಂಗ್ ಆದರೆ ನಮಗೆ PST ಶಿಕ್ಷಕರಿಗೆ ವೇಕೆನ್ಸಿಗಳು ಎಲ್ಲಿಂದ ಕೊಡ್ತಾರೆ? ಈ ಎಲ್ಲ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಆದ್ದರಿಂದ ಇಲಾಖೆ ಈ PTR ಪ್ರಕ್ರಿಯೆಯನ್ನು ಪರಿಷ್ಕರಿಸಿ, ಈಗ ಹೆಚ್ಚುವರಿ ಶಿಕ್ಷಕರಿಗೆ ಹಿಂದೆ ಎಲ್ಲ ಖಾಸಗಿ ಶಾಲೆಗಳ ಸಂಖ್ಯೆ ಭಾಳ ಕಡಿಮೆ ಇದ್ದವು. ಆವಾಗ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳು ಜಾಸ್ತಿ ಇರ್ತಿದ್ರು. 1:30, 35 ಮಾಡಿದ್ರು ನಡೀತಾ ಇತ್ತು. ಇವಾಗ ಏನಾಗುತ್ತೆ ಅಂದರೆ, ಗಲ್ಲಿ ಗಲ್ಲಿಗೊಂದು ಖಾಸಗಿ ಶಾಲೆಗಳಿಗೆ ಇಲಾಖೆ ಅನುಮತಿ ಕೊಟ್ಟಿರೋದ್ರಿಂದ ಸರ್ಕಾರಿ ಶಾಲೆಗಳಲ್ಲಿ ಆ ರೀತಿಯಲ್ಲಿ ಸಂಖ್ಯೆಗಳನ್ನು 30, 35, 1:30, 35 ಮಾಡಲಿಕ್ಕೆ ಎಲ್ಲಿ ಹೇಗೆ ಸಾಧ್ಯ? ಮತ್ತು ಅದ್ರ ಜೊತೆಗೆ ಇಲಾಖೆ ಮತ್ತು ನವೋದಯ ಶಾಲೆಗಳನ್ನು ತೆರೆದಿದೆ, ಮೊರಾರ್ಜಿ ಶಾಲೆಗಳನ್ನು ತೆರೆದಿದೆ, ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಗಳನ್ನು ತೆರೆದಿದೆ, ಆದರ್ಶ ಶಾಲೆಗಳನ್ನು ತೆರೆದಿದೆ. ಹೀಗೆ ಒಂದ ಎರಡು ಎಲ್ಲ ಶಾಲೆಗಳಿಂದ ಎಲ್ಲ ಶಾಲೆಗಳಿಗೆ, ಈ ಎಲ್ಲ ಶಾಲೆಗಳಿಗೆ ಏನು ರೆಸಿಡೆನ್ಸ್ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ನಮ್ಮ ಹೋಗ್ತಕ್ಕಂಥ ಮಕ್ಕಳು ಯಾರು? ಮ್ಯಾಕ್ಸಿಮಮ್ಮು ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳೇ. ಕಾಲ ಕಾಲಕ್ಕೆ ಬದಲಾದ ಹಾಗೆ ನಿಯಮಗಳನ್ನು ಕೂಡ ಬದಲಾವಣೆ ಮಾಡಬೇಕಾಗುತ್ತೆ ಇಲಾಖೆ. ಹಾಗಾಗಿ ಇಲಾಖೆಗೆ ಮತ್ತು ಇಲಾಖೆ ಅಧಿಕಾರಿಗಳಿಗೆ ಮನವಿ ಮಾಡ್ತೇನೆ, ಬದಲಾದಂಥ ಕಾಲಘಟ್ಟಗಳಿಗೆ ಅನುಗುಣವಾಗಿ ಶಿಕ್ಷಕರ PTR ಸಂಖ್ಯೆಯನ್ನು ಕೂಡ ಕಡಿಮೆ ಮಾಡಬೇಕಾಗಿದೆ. ಅವಾಗಿತ್ತು 1:30, 35 ಎಲ್ಲ ಮಾಡಿದರೆ ತುಂಬ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಇತ್ತು, ಖಾಸಗಿ ಶಾಲೆಗಳ ಹಾವಳಿ ಕಡಿಮೆ ಇತ್ತು. ಈಗ ಗಲ್ಲಿ ಗಲ್ಲಿಗೆ ಒಂದಾಗಿರೋದ್ರಿಂದ ಶಿಕ್ಷಕರ ತಪ್ಪದು, ಮಕ್ಕಳ ಸಂಖ್ಯೆ ಕಡಿಮೆ ಆಗಲಿಕ್ಕೆ ಶಿಕ್ಷಕರ ತಪ್ಪಲ್ಲ. ಸಾಕಷ್ಟು ಯೋಜನೆಗಳ ಹೊರತಾಗಿಯೂ ಕೂಡ ಶಿಕ್ಷಕರು ಅದ್ಭುತವಾದಂಥ ಫಲಿತಾಂಶ ನೀಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಸರ್ಕಾರಿ ಶಾಲೆಗಳಿರ್ತಕ್ಕಂಥ ಶಿಕ್ಷಕರು ಎಲ್ಲ CETನ ಪಡೆದು ಒಳ್ಳೊಳ್ಳೆ ಪದವಿಗಳನ್ನು ಪಡೆದು ಸರ್ಕಾರಿ ಶಾಲೆಯಲ್ಲಿ ನಾವು ಸೇವೆ ಸಲ್ಲಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಇಲಾಖೆಗಳು ಕೊಟ್ಟಿರ್ತಕ್ಕಂಥ ಎಲ್ಲ ಆದೇಶಗಳನ್ನ ಪಾಲನೆ ಮಾಡಿ ಸರ್ಕಾರಿ ಶಾಲೆಗಳ ಏಳಿಗೆಗಾಗಿ ನಾವು ಶ್ರಮಿಸ್ತಾ ಇದ್ದೀವಿ. ಸರ್ಕಾರ ಇವನ್ನೆಲ್ಲ ಮನಗಂಡು ಶಿಕ್ಷಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ವರ್ಗಾವಣೆಯ ನಿಯಮಗಳನ್ನು ರೂಪಿಸಿದರೆ ಇನ್ನೂ ಅನುಕೂಲ ಆಗುತ್ತೆ. ಈ ಹೆಚ್ಚುವರಿ ಶಿಕ್ಷಕರಿಗೆ ಆಗಿರ್ತಕ್ಕಂಥ ಲೋಪದೋಷಗಳನ್ನು ಸರಿಪಡಿಸಿ ಅವರು ಈಗ ನೋಡಿ, ಕೆಲವೊಂದು ಶಾಲೆಗಳಲ್ಲಿ PST Hindi ಅಂತ ಕೊಟ್ಟಿದ್ದಾರೆ. PST ನಾವು 1ರಿಂದ 5ನೇ ತರಗತಿ ಹಿಂದಿ ಬೋಧನೆಯೇ ಮಾಡಲ್ಲ, ಮತ್ತು ಅಲ್ಲಿ ಹಿಂದಿ ಪೋಸ್ಟನ್ನು ಯಾಕೆ ಕ್ರಿಯೇಟ್ ಮಾಡಬೇಕು? ಇವೆಲ್ಲವನ್ನು ಮತ್ತು ಜೊತೆಗೆ GPT ಶಿಕ್ಷಕ ಹುದ್ದೆಗಳನ್ನು ನಮಗೆ PST ಶಿಕ್ಷಕರಿಗೆ ಕೊಡ್ತಾ ಇಲ್ಲ. ಅದು PST ಮೊದಲು ನಾವೆಲ್ಲ 1ರಿಂದ 7ಕ್ಕೆ ಅಪಾಯಿಂಟ್ಮೆಂಟ್ ಆಗಿದ್ವಿ. ಅದು ನಾವು GPT ಶಿಕ್ಷಕರ ಏನು ಅರ್ಹತೆ ಇದೆಯಲ್ಲ, ಅದಕ್ಕಿಂತ ಹೆಚ್ಚಿನ ಅರ್ಹತೆಯನ್ನು ಕೂಡ ನಾವು ಕೂಡ ನಮ್ಮಲ್ಲಿ ಗಳಿಸಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಅವರು ಕೂಡ ನೀವು ಯಾಕೆ ಅವಕಾಶ ಕೊಡ್ತಾ ಇಲ್ಲ, GPT ಹುದ್ದೆಗಳನ್ನು ಕೊಡಿ. ಹೀಗೆ ಕೆಲವೊಂದು ಲೋಪದೋಷಗಳನ್ನ ಸರಿಪಡಿಸಿದರೆ ಎಲ್ಲರಿಗೂ ವರ್ಗಾವಣೆ ಆಗುತ್ತೆ. ಇಲಾಖೆ ಅಧಿಕಾರಿಗಳಿಗೆ ಮತ್ತು ಸಂಘಟನೆ ನಾಯಕರುಗಳು ಇವೆಲ್ಲ ಸೂಕ್ಷ್ಮಾಂಶಗಳನ್ನು ಪರಿಗಣಿಸಿ ದಯವಿಟ್ಟು ನಮ್ಮ ಶಿಕ್ಷಕರಿಗೆ ಯಾವುದೇ ರೀತಿಯಲ್ಲಿ ಅನ್ಯಾಯ ಆಗದಂಗೆ ವರ್ಗಾವಣೆಗೆ ಅನುಕೂಲ ಮಾಡಿಕೊಡ್ಬೇಕು.
ಪ್ರತಿ ವರ್ಷವೂ ಕೂಡ ನೇಮಕಾತಿ ಆದರೆ ಈ ಎಲ್ಲ ಸಮಸ್ಯೆಗಳು ಕೂಡ ಬಗೆಹರಿತವೆ. ಮತ್ತು C&R ನಿಯಮಗಳನ್ನು ಬಗೆಹರಿಸಿದೆ ಇವು ಶಿಕ್ಷಕರ ವರ್ಗಾವಣೆಯಲ್ಲಿ ಅನ್ಯಾಯ ಏನು ಅನುಕೂಲ ಆಗಲಿಕ್ಕೆ ಕಷ್ಟ ಆಗುತ್ತೆ. ಆದಷ್ಟು ಬೇಗನೆ PST GPTR ಏನು ನಮ್ಮ GPSTR ಮಾಡಿರ್ತಕ್ಕಂಥ ವೃಂದಗಳ ನಿಯಮಗಳನ್ನು PST ಶಿಕ್ಷಕರಿಗೆ ಹಿಂಬಡ್ತಿ ಆಗಿದೆಯಲ್ಲ, ಅದನ್ನು ಸರಿಪಡಿಸಿದರೆ, ನಮಗೆ ನಿಯಮಗಳನ್ನು ಸರಿಪಡಿಸಿದರೆ ಮುಂದೆ ಎಲ್ಲ ಶಿಕ್ಷಕರಿಗೂ ಅನುಕೂಲ ಆಗುತ್ತೆ. ಆದಷ್ಟು ಬೇಗ ಫಸ್ಟು ಮುಂದಿನ ಬಾರಿಗೆ ನಮಗೆ ನೇಮಕಾತಿ ವೃಂದ ನಿಯಮಗಳನ್ನು PST ಇವುಗಳನ್ನು ಸರಿಪಡಿಸಿ ವರ್ಗಾವಣೆ ಮಾಡಿದರೆ ಇನ್ನೂ ಅನುಕೂಲ ಆಗುತ್ತೆ. ಇಲಾಖಾಧಿಕಾರಿಗಳಿಗೆ ಮತ್ತು ನಮ್ಮ ಸಂಘಟನೆ ನಾಯಕರುಗಳು ಇವನ್ನೆಲ್ಲವನ್ನು ಪರಿಗಣಿಸಿದರೆ ಶಿಕ್ಷಕರಿಗೆ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ಮತ್ತೊಮ್ಮೆ ನಾನು ವಿನಂತಿ ಮಾಡ್ಕೊಳ್ತೇನೆ, ಶಿಕ್ಷಕರ ವರ್ಗಾವಣೆ ಪ್ರಕ್ರಿಯೆ ಯಾವುದೇ ಕಾರಣಕ್ಕೂ ನಿಲ್ಲದಂತೆ ಎಲ್ಲರಿಗೂ ಅನುಕೂಲವಾಗುವಂತೆ PTR ಸಂಖ್ಯೆಯನ್ನು ಕಡಿಮೆ ಮಾಡಿದರೆ ಹುದ್ದೆಗಳು ಸಿಗುತ್ತೆ. ಮತ್ತು GPT ಹುದ್ದೆಗಳನ್ನು ಕೊಡಲಿಕ್ಕೆ ಪ್ರಯತ್ನ ಪಟ್ಟರೆ ಇನ್ನೂ ಅನುಕೂಲ ಆಗುತ್ತೆ. ಯಾಕಂತಂದರೆ ಈ ಹುದ್ದೆಗಳು ಭಾಳ ಕಡಿಮೆ ಇದೆ. ಸ್ಕಿಲ್ ಎಲ್ಲದಕ್ಕೂ ಶಿಕ್ಷಕರನ್ನ ಹೊಣೆ ಮಾಡ್ತಕ್ಕಂಥದ್ದು ಸರಿಯಲ್ಲ. ಶಿಕ್ಷಕರು ಯಾವುದೇ ಕೊಟ್ಟರು, ಯಾವುದೇ ಕೆಲಸ ಕೊಟ್ಟರು ಜವಾಬ್ದಾರಿ ನಿರ್ವಹಿಸ್ತಾರೆ. ಯಾಕಂತಂದರೆ ಈಗಲೇ ನೋಡಿರ್ತಕ್ಕಂಥ ಆದೇಶಗಳು ನೋಡಿರ್ಬೋದು ನೀವು. ಚುನಾವಣಾ ಆದೇಶಗಳು ಬೇಡ ಅಂತಕ್ಕಂಥದ್ದು ಹೇಳಿದರೆ, ಚುನಾವಣಾ ಆದೇಶಗಳು, ಈ ಚುನಾವಣಾ ಕಾರ್ಯವನ್ನು ಶಿಕ್ಷಕರೇ ನಿರ್ವಹಿಸಬೇಕು. ಒಂದು ಸಮೀಕ್ಷೆ ಕಾರ್ಯಗಳು ಬಂದರೂ ಕೂಡ ಅದನ್ನು ನಾವೇ ಮಾಡಬೇಕು. ಮತ್ತು ಇಲಾಖೆ ಯಾವುದೇ ನಿಯಮಗಳನ್ನು, ಯಾವುದೇ ಆದೇಶಗಳನ್ನು ಜಾರಿಗೆ ತಂದರೂ ಕೂಡ ನಾವೇ ಮಾಡ್ತೀವಿ, ಚೆನ್ನಾಗಿ ಮಾಡ್ತೀವಿ, ಇಲ್ಲ ಅಂತ ಯಾವತ್ತೂ ಹೇಳಿಲ್ಲ ನಮ್ಮ ಶಿಕ್ಷಕರು. ಅವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಎಲ್ಲ ನಿಯಮಗಳನ್ನು ಅನುಕೂಲ ಮಾಡಿ ಪಡಿಸಿದರೆ ಸರ್ಕಾರ, ಶಿಕ್ಷಕರು ನೆಮ್ಮದಿಯಾಗಿದ್ದರೆ ಶಾಲೆ ನೆಮ್ಮದಿಯಾಗಿರುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ಖಂಡಿತ ಇಲಾಖೆಗೆ ಕೊಟ್ಟಿರ್ತಕ್ಕಂಥ ಯಾವುದೇ ಆದೇಶಗಳನ್ನ ನಾವು ಶಿರಸಾವಹಿಸಿ ಪಾಲಿಸಲಿಕ್ಕೆ ಸಿದ್ಧ ಇದ್ದೇವೆ. ಪ್ರತಿ ವರ್ಷ ಶಿಕ್ಷಕರಿಗೆ ವರ್ಗಾವಣೆ ಭಾಗ್ಯ ಕೊಡಲಿ. ಅದಕ್ಕೆ ವರ್ಗಾವಣೆ ಭಾಗ್ಯ ಬೇಕಾದರೆ ಖಾಲಿ ಹುದ್ದೆಗಳ ಸಮಸ್ಯೆ ಇದೆ, ಇದನ್ನು ಸರಿಪಡಿಸಿ, ವೃಂದ ನಿಯಮಗಳನ್ನು ಸರಿಪಡಿಸಿ ಅನುಕೂಲ ಮಾಡಿ ಅಂತೇಳಿ ವಿನಂತಿ ಮಾಡ್ಕೊಳ್ತೇನೆ ಎಲ್ರಿಗೂ. ಇಲಾಖೆ ಅಧಿಕಾರಿಗಳಿಗೆ ಮತ್ತು ಸಂಘಟನೆ ನಾಯಕರುಗಳು ಇದನ್ನು ಪರಿಗಣಿಸಬೇಕು. ಸಂಘಟನೆಯಲ್ಲಿರ್ತಕ್ಕಂಥವ್ರು ಭಾಳ ಸೂಕ್ಷ್ಮ ಪ್ರಜ್ಞರಾಗಿರಬೇಕು. ಎಲ್ಲೋ ಯಾವುದೋ ಸಂದರ್ಭದಲ್ಲಿ ಎಡವಿದಂಥ ಸಂದರ್ಭದಲ್ಲಿ, ನಿಯಮಗಳನ್ನು ಒಪ್ಪಿಕೊಂಡಂಥ ಸಂದರ್ಭದಲ್ಲಿ ಇಷ್ಟೆಲ್ಲ ತಪ್ಪುಗಳಾಗುತ್ತವೆ ಅಂತಕ್ಕಂಥದ್ದನ್ನು ಪೂರ್ವ ನಾವು ಮುಂಚೆಯೇ ಗ್ರಹಿಸಬೇಕಾಗುತ್ತದೆ. ಆದಷ್ಟು ಮುಂದಿನ ಬಾರಿಗೆ ಇವೆಲ್ಲ ಸಮಸ್ಯೆಗಳಾಗದಂತೆ ಅನುಕೂಲ ಆಗಲಿ ಅಂತ ಹೇಳ್ತಾ ಶಿಕ್ಷಕರಲ್ಲಿ ವಿನಂತಿ ಮಾಹಿತಿ ಏನಂತಂತಂದರೆ, ವರ್ಗಾವಣೆ ಪ್ರಕ್ರಿಯೆ ಖಂಡಿತ ನಡೀತಿದೆ, ಇಲಾಖೆಯೇ ಮಾಹಿತಿ ಕೊಟ್ಟಿದೆ. ಇನ್ನು 2-3 ದಿನಗಳಲ್ಲಿ ನನ್ನ ಪ್ರಕಾರ ವರ್ಗಾವಣೆ ವೇಳಾಪಟ್ಟಿ ಬಿಡುತ್ತೆ. ವರ್ಗಾವಣೆ ಸರಾಗವಾಗಿ ನಡೆಯುತ್ತೆ. ಸಮಸ್ಯೆಗಳಾಗಿದ್ದು ಸಹಜ ಇದೆ. ಇಲಾಖೆ ದಯವಿಟ್ಟು ಸರಿಪಡಿಸಿ, ಮಕ್ಕಳ PTR ಸಂಖ್ಯೆಯನ್ನು ಸರಿಪಡಿಸಿ, ಎಲ್ರಿಗೂ ವರ್ಗಾವಣೆ ಅನುಕೂಲ ಮಾಡಿ, ಖಾಲಿ ಹುದ್ದೆಗಳನ್ನು ಸೃಷ್ಟಿಸ್ತಕ್ಕಂಥದ್ದು ಮಾಡಿ, ಅನುಕೂಲ ಮಾಡಿ ಅಂತೇಳಿ ಮತ್ತೊಮ್ಮೆ ಎಲ್ರಿಗೂ ವಿನಂತಿ ಮಾಡ್ಕೊಳ್ತಾ ಈ ವಿಡಿಯೋನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ.